ಸುತ್ತಮುತ್ತ ಹಳ್ಳ್ಯಾಗ ಅಭಿಮಾನಿ ಬಳಗ ಗಳಿಸಿ ನೀ ಬೆಳೆಸಿ.
ಆ, ನಮಸ್ಕಾರ ಎಲ್ರಿಗೂ. ಏನ್ ವಿಷಯ ಅಂತ ಕೇಳಿದ್ರ, ವಿಜಯಪುರ ಜಿಲ್ಲೆ ತಿಕೋಟ ತಾಲೂಕಿನ ಬಾಬಾನಗರದ ಬಾಸ್ ಅಂತಾನೆ ಕರೀತಾರ ಸಾಕಷ್ಟು ಕಡೆ. ಮತ್ತ ಬಾಬಾನಗರದ ಲಕ್ಷ್ಮಣ್ ಮಾಸ್ತರ್ ಅಂತಾನು ಕೂಡ ಕರೀತಾರ, ಮತ್ತ ಬಾಬಾನಗರದ ಆ, ಲಚ್ಚನ್ ಮಾಸ್ತರ್ ಅಂತಾನು ಕೂಡ ಕರೀತಾರ. ಸಾಕಷ್ಟು ಹೆಸರುಗಳ ಮೂಲಕ ಸದ್ದ ಮಾಡಿರುವಂತ ಮತ್ತ ಪ್ರಶ್ನೆ ಉತ್ತರಗಳನ್ನ ಯಾವುದೇ ಕೂಡ ಕೇಳಲಿ, ಒಂದ ಸ್ಟೇಜ್ ಮೇಲೆ ಹೋದ್ರ ಇದ್ ಆಗ್ತೈತಿ ಅಂದ್ರ ಆಗ್ತೈತಿ, ಆಗ್ಲಿಲ್ಲ ಅಂದ್ರ ಆಗ್ಲಿಲ್ಲ, ಎರಡರಾಗ ಒಂದ್ ಆಗ್ಲೇಬೇಕು. ಇದ್ ಮಾತ್ರ ಖಡ ಖಂಡಿತವಾಗಿ ಹೇಳುವಂತ ಶಕ್ತಿ ಹೊಂದಿರತಕ್ಕಂತ ಆ, ಬಾಬಾನಗರದ ಲಕ್ಷ್ಮಣ್ ಮಾಸ್ತರ್ ಅವ್ರ ಜೊತೆ ನಾವು ಇವತ್ತು ಆ, ಒಂದು ಸಣ್ಣ ಸಂದರ್ಶನ ಮಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂತಂದ್ರ ನಮಗ ನಾವ್ ಸಣ್ಣಾಗಿರ್ತಂದ ನೋಡ್ತಾ ಇದೀವಿ, ಅವ್ರು ಹಾಡ್ಕಿ ಮಾಡಕ್ ಸ್ಟಾರ್ಟ್ ಮಾಡ್ಯಾರ. ಆ ಹಾಡ್ಕಿ ಜೀವನ ಪ್ರಾರಂಭ ಆಗಿ ಬಹಳಷ್ಟು ದಿವಸಗಳಾಗಿತ್ತು. ಯಾಕಂತಂದ್ರ ಸಾವಿರಾರು ಜನ ಕುಂತಲ್ಲೆಲ್ಲ ಕೂಡ ಹಾಡ್ಕಿ ಮಾಡ್ತಿದ್ರ. ಖಡ ಖಂಡಿತವಾಗಿ ಆ ಅಂದ್ರ ಸಡ್ಡು ಹೊಡೆದಂಗ ಹಾಡ್ಕಿ ಮಾಡೋದಲ್ಲ, ಆ ರೀತಿ ಒಂದು ಹಾಡ್ಕಿ ಮಾಡುತ್ತಾ ಬೆಳೆದು ಬಂದಿರತಕ್ಕಂತ ಆ ಬಹಳಷ್ಟು ಒಂದು ಪರಿಶ್ರಮದ ಜೀವ ಮತ್ತು ಬಹಳಷ್ಟು ಒಂದು ಕಷ್ಟಪಟ್ಟ ಮ್ಯಾಲೆ ಬಂದಿರತಕ್ಕಂತ ಕಲಾವಿದ್ರು. ಅಂತ ಕಲಾವಿದರದ ಸಂದರ್ಶನ ಮಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಆ, ಬನ್ನಿ ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್, ಆರಾಮದಿರಿ ಸರ್ ಎಲ್ಲಾರು?
ಸರ್ ಆರಾಮ್ ನೋಡ್ರಿ ಸರ್, ನೀವು ಆರಾಮದಾರಲ್ಲ ಸರ್?
ಹಾ, ಆರಾಮ್ ಸರ್. ಆ ಏನ್ ಸರ್ ಇದು ಹಾಡ್ಕಿ ಜೀವನ ನೀವು ಪ್ರಾರಂಭ ಮಾಡಿದ ಎಷ್ಟನೇ ವಯಸ್ಸಿನಾಗ ಇದ್ರಾಗ ಬಿದ್ದಿದ್ರಿ?
ನನ್ನ ಜೀವನದಾಗ ಹೇಳ್ಬೇಕಂದ್ರ ಸರ್, ಹಾಡಿಕೆ ಅನ್ನಂತದ್ ನನಗ್ ಮೊದಲ ಏನ್ ಕೂನ್ ಇದ್ದಿದ್ದಿಲ್ಲ ಸರ್.
ಹ್ಮ್
ಸುಮ್ಮ ನಮ್ಮ ಊರಾಗ ಹಾಡ್ತಿದ್ರು ಸರ್. ಹಿಂದಕ್ಕ ನಮ್ಮ ಹಿರಿಯರ ಹಾಡ್ಕೋತ ಬಂದಿದ್ರು. ನಮ್ಮ ಬಾಬಾನಗರ ನಿಂಗಪ್ಪ ಮತ್ತಿದ್ರು, ಮಹಾನ್ ಕಲಾವಿದ್ರು ಸರ್ ಅವರು.
ಹ್ಮ್ ಹ್ಮ್
ಪ್ರಥಮದಲ್ಲಿ ನಮ್ಮ ಹಾ ಬಾಬಾನಗರ ನಿಂಗಪ್ಪನ ಜೋಡಿ ನಮ್ಮ ಇವ್ರು ಯಾರಪ್ಪ ಅಂದ್ರ ನಮ್ಮ ಹೂಗಾರ ಕಲ್ಲಪ್ಪ ಮುತ್ಯ ಅಂತೇಳಿ ಅವ್ರು ಹಾಡ್ತಿದ್ರು ಸರ್.
ಸಿದ್ದಪ್ಪ
ಅವ್ರ ಆ ಹೂಗಾರ ಇವ ನಮ್ ಗೌಡ್ನವ್ರ ಸಿದ್ದಪ್ಪ ಮಾದ ಹಾಡ್ತಿದ್ರು. ಹೂಗಾರ ಕಲ್ಲಪ್ಪ ಮುತ್ಯ ಅಂದ್ರ ಅವರು ಮಹಾನ್ ಕಲಾವಿದ್ರು ಸರ್. ಹೇಳುದ್ ಕೇಳಿದಕ್ರೆ ಅವ್ರ ನೋಡಿಲ್ಲ ಸರ್, ನಾವು ನೋಡಿಲ್ಲ.
ನೋಡಿಲ್ರಿ ನೀವು? ಅಂದ್ರ ನಿಮ್ಕಿಂತನೂ ಹಿರಿ ಕಲಾವಿದ್ರಿ ಅವ್ರು.
ಮುಂದ ಹಾ ನಮ್ಕಿಂತ ಹಿರಿ ಕಲಾವಿದ್ರು ಸರ್. ಮುಂದ್ ನಮ್ಮ ನಿಂಗಪ್ಪ ಹಾಡ್ಕೋತ ಬಂದ್ರು ಸರ್.
ಹಾ ಹಾ
ಅವ್ರು ಹೆಂಗ್ ಹಾಡಿದ್ರಪ್ಪ ಅಂದ್ರ ನಿಸ್ವಾರ್ಥ ಸೇವೆ ಮಾಡಿದವ್ರು ಸರ್ ಅವ್ರು. ಮೊದಲ ನಮ್ ಬಾಬಾನಗರದೊಳಗ ಇಲ್ಲಿ ಒಂದ್ ನಾಟಕ ಸಂಘ ಆಗ್ಲಿ, ಒಂದ್ ಡೊಳ್ಳಿನ ಸಂಘ ಆಗ್ಲಿ, ಎಲ್ಲಾ ಸಂಘಗಳಿಗೆ ನಿಸ್ವಾರ್ಥದ ಸೇವೆ ಕಲಿಸಿದವ್ರು ಅಂದ್ರ ಬಾಬಾನಗರ ನಿಂಗಪ್ಪ ಅಂತ ಹೇಳ್ಬೇಕು ಸರ್.
ನಿಂಗಪ್ಪ ಮಾಸ್ತರ್. ಮೊದಲು ಇಲ್ಲಿ ಎಲ್ಲರಿಗೂ ಇದೊಂದು ಆಧ್ಯಾತ್ಮಿಕ ಸೇವೆ
ರೊಕ್ಕ ತಗೋದ.
ಹಾ, ಸಿದ್ಧರ ಸೇವೆ ಆಗ್ಲಿ.
ಆಗ್ಲಿ, ಸಿದ್ಧರ ಸೇವೆ ಆಗ್ಲಿ, ಹಾ ರೀ.
ನಮ್ಮ ಊರಾಗ ಎಲ್ಲಾ ಕಲಾವಿದ್ರು ಅದಾರ ಸರ್.
ಹಾ ಹಾ ರೀ.
ಡೊಳ್ಳಿನ ಹಾಡ್ಕಿಯವ್ರು ಅದಾರ, ನಾಟಕದವ್ರು ಅದಾರ, ಮತ್ತು ಎಲ್ಲಾ ಮಾಮಾ ಕಲಾವಿದ್ರು ಇದ್ರು ಕೂಡ ಯಾರು ತಮ್ಮ ಸ್ವಾರ್ಥಕ್ಕಾಗಿ ರೊಕ್ಕ ಹಂಚ್ಕೊಂಡಿಲ್ಲ ಸರ್.
ಹಚ್ಕೊಂಡಿಲ್ಲ.
ಮತ್ತ ಇವ್ರು ಯಾರು ಸ್ವಾರ್ಥಕ್ಕಾಗಿ ರೊಕ್ಕ ಹಚ್ಕೊಲಾರದ ಕಾರಣ ಏನಪ್ಪಾ ಅಂದ್ರ ನಮ್ ನಿಂಗಪ್ಪ ಮಾಮವ್ರ ಕಾರಣ.
ಓ
ಯಾಕಂದ್ರ ಅವ್ರು ಎಷ್ಟ್ ಕಷ್ಟ ಇದ್ರು ಹಚ್ಕೊಂಡಿಲ್ಲ ಸರ್ ಅವ್ರ ರೊಕ್ಕ. ಅವ್ರ ಪ್ರಥಮದಲ್ಲಿ ದೇವರಿಗೆ ತಮ್ಮ ನಿಸ್ವಾರ್ಥದ ಸೇವೆದಿಂದ ಹಿಂಗ ಗಳಿಸ್ಬೇಕು, ಹಿಂಗ ದೇವ್ರಿಗೆ ಮಾಡ್ಬೇಕು ಅನ್ನಂತ ಒಂದು ಉದ್ದೇಶ ಈ ಬಾಬಾನಗರದಾಗ ಅವ್ರ ಸಾಲಿ ಬಿಟ್ಟು ಹೋದ್ರು. ಅದೇ ಸಾಲಿ ಒಳಗೆ ಹಿಂದ್ ಎಷ್ಟ್ ಕಲಾವಿದರು ಬಂದಾರ ಸರ್, ಎಲ್ಲಾ ಅದೇ ಸಾಲಿ ಒಳಗ ಹೋದಂತವ್ರು. ಯಾರು ತಮ್ಮ ಸ್ವಾರ್ಥಕ್ಕಾಗಿ ಪಗಾರ ತಗೊಂಡಿಲ್ಲ, ಎಲ್ಲಾರು ನಿಸ್ವಾರ್ಥ ಸೇವೆದಿಂದ ಸೇವೆಯನ್ನು ಮಾಡಿ ಈಗ ಮಾಮಾ ದೇವಸ್ಥಾನಗಳನ್ನ ಎಲ್ಲಾ ಹಾಡಿಕೆಯವರಿಂದಾಗ್ಲಿ ನಾಟಕದವರಿಂದಾಗ್ಲಿ ಮಹಾ ಈಗ ದೇವಸ್ಥಾನಗಳು ಎಲ್ಲ ನಿರ್ಮಾಣ ಆಗ್ಯಾರ ಸರ್.
ಹಾ, ಈಗ ನಾವು ನೋಡಿ ಬಂದಿವ್ರಿ ಸರ್ ಮಾಳಿಂಗರಾಯನ ದೇವಸ್ಥಾನಕ್ ರೀ.
ಹೌದ್ ಸರ್,
ಎಷ್ಟ ಆ, ಗೊಳೆ ಮಾಡಿ ಅದ ದೇವಸ್ಥಾನ ಕೊಟ್ಟಾರ ಅಂತೇಳಿ ಅಂದ್ರಲ್ಲ ಅಲ್ಲಿ ಹ- ದೇವಸ್ಥಾನ ಹತ್ರ ರೀ.
ಹೌದು ಸರ್. ಈಗ ಮಾಳಿಂಗರಾಯನ ದೇವಸ್ಥಾನ ಅಂದ್ರ ಸರ್, ಈಗ ನಮ್ಮಲ್ಲಿ ಮಾಳಿಂಗೇಶ್ವರ ಮಾಜ್ಞಾನಿ ಮಾಳಪ್ಪ ಹಟ್ವಾದಿ ಬೀರಪ್ಪ ಅಂತ ಹೇಳಿ ನಾಟಕ ಐತಿ ಸರ್.
ನಾಟಕ ಸಂಘ. ಹಾ,
ಆ ಮತ್ತ ಬೀರದೇವರ ಮಾಳಿಂಗರಾಯ ಮಾಡಿರ್ತಕ್ಕಂಥ ಒಂದ್ ಚರಿತ್ರೆಯನ್ನ ಹಾಡಿ ನಾಡ ಮೇಲೆ ತಿಳಿಸುವಂತ ಕಲಾವಿದರು ಅದಾರ ಸರ್. ಅವ್ರ ಕಲಾವಿದರು ಎಷ್ಟೇ ಕಷ್ಟ ಇದ್ರೂನು ಆ ನಾಟಕದ ಒಂದ್ ರೂಪಾಯಿ ಯಾರು ತಗೊಂಡಿಲ್ಲ ಸರ್.
ತಗೊಂಡಿಲ್ರಿ ಇನ್ನ ಸರ್.
ಅವ್ರ ನಾಟಕದವ್ರು ಅಷ್ಟೇ, ಆ ಮಾಳಿಂಗರಾಯನ ಕಮಿಟಿಯವ್ರು ಅಷ್ಟೇ ಕೂಡ್ಕೊಂಡ ಇಂಥ ಮಹಾ ಮಂದಿರವನ್ನು ನಿರ್ಮಾಣ ಮಾಡ್ಯಾರ ಸರ್.
ಎಂತ ಅದ್ಭುತವಾದ ದೇವಸ್ಥಾನ ಕಟ್ಟಡ ನಡೆದ.
ಹಾ, ದೇವಸ್ಥಾನ ಕಟ್ಟಡ ಮಾಡ್ಯಾರ. ಇದಕ್ಕೆಲ್ಲ ಕಾರಣಪ್ಪ ಅಂದ್ರೆ ಇದಕ್ಕೊಂದ ಪ್ರತೀತಿ ಹಾದಿ ತೋರಿಸಿ ಹೋದವ್ರು ಅಂದ್ರೆ ನಮ್ ಹಿರಿ ಕಲಾವಿದ್ರು ಸರ್. ಎಲ್ಲಾರು ಅದೇ ಹಾದಿ ಒಳಗ್ ಹೋಗಿ ಈ ತರ ಮಾಡ್ಯಾರ ಸರ್. ನಮ್ಮ ಊರಿನ ಕೀರ್ತಿ ಒಂದ್ ಇದ್ರೊಂದ್ ಹೆಮ್ಮೆ ಐತಿ ಸರ್ ಎಲ್ಲರಿಗೂ ಹೇಳ್ಕೊಳಕ್.
ಹಾ, ಅದ ಈಗ ನಮಗ ಅನ್ಸಿದ ಮಟ್ಟಿಗೆ ಅಂದ್ರೆ ಬಾಬಾನಗರ ಅಂದ ತಕ್ಷಣ ನಮಗ್ ಮೊದಲ್ ನೆನಪಿಗೆ ಬರೋದು ಕಲಾವಿದರ.
ಹೌದು ಸರ್,
ಯಾವ ಕ್ಷೇತ್ರದಾಗ ಹೋಗಿ ಯಾವ್ದ ಊರಾಗ ಹೋಗ್ರಿ, ಬಾಬಾನಗರ ಅಂದ ತಕ್ಷಣ ನೆನಪಿಗೆ ಬರೋದು ಅಲ್ಲಿ ಕಲಾವಿದರ. ಅಂದ್ರ ಅಂತ ಒಂದು ಈ ಬೀಜ ಬಿತ್ತಿರುವಂತ ಬೆಳೆ ನಾಟುವಂತ ಇದನ್ನ ಅದಲ್ಲ ಕಲಾನ ಹುಟ್ಟೋದು ಇಲ್ಲೇ ಅನಸ್ತದಲ್ಲ.
ಹೌದು ಹೌದೌದು.
ಹಾ ಹಾ ರೀ. ಆದ್ರ ನೀವು ಹಾಡ್ಕಿನ ಪ್ರಾರಂಭ ಮಾಡಿದ್ರಲ್ರಿ, ಆ ಟೈಮ್ದಾಗ ನಿಮಗೇನ ಸಾಲಿ ಕಲಿಯೋದಾಗ್ಲಿ?
ನಾ ಅಂದ್ರ ಸರ ನಮ್ಮಲ್ಲಿ ವರ್ಷ ಮಾನಿಮಿಗೆ ಅಂತೇಳಿ ದೊಡ್ಡ ಜಾತ್ರೆ ಮಾಡ್ತಾರ ಸರ್.
ಹಾ ಹಾ
ಹಾಗೂ ಡೊಳ್ಳಿನ ಹಾಡ್ಕೆ ಹಚ್ತಿದ್ರು. ನಾವ್ ಸಣ್ಣವ್ರಿದ್ದೀವಿ ಸರ್, ಇದು ಆರನೇ ಸಾಲಿಗೆ ಹೋಗೋ ಟೈಮ್ದಾಗ ಸರ್. ಈ ಡೊಳ್ಳಿನ ಹಾಡ್ಕೆ ಅಂದ್ರ ನನ್ಗೆ ನಿಜವಾಗ್ಲೂ ಕೂನ್ ಇದ್ದಿಲ್ಲ ಸರ್.
ಕೂನ್.
ನಾವೊಮ್ಮೆ ತೋಟದಿಂದ ಊರಾಗ ಹೊಂಟೀನಿ ಸರ್. ಊರಾಗ ಹೋಗಿ ಹೊಳ್ಳಿ ಬರೋ ಟೈಮ್ದಾಗ ನಮ್ಮ ಅಮ್ಮವ್ರ ಹತ್ರ ಒಂದ್ ಮಹಾಭಾರತನ ಅಂತ ಬುಕ್ ಇತ್ರ ಸರ್.
ಹಾ ಹಾ ಹಾ
ಆ ಬುಕ್ಕ ಹೆಂಗ್ ಓದ್ಬೇಕು ಅನ್ನೋದು ಕೂನ್ ಇದ್ದಿಲ್ಲ ಸರ್. ಅದ ನಮ್ ಬಾಬಾರ್ ಬುಕ್ ಅದ, ನಮ್ಮ ಮಾಮ ಒಯ್ದಿದ್ದ, ನನ್ ಕೈಯಾಗ ಕೊಟ್ಟು ಕಳ್ಸಿ ಸರ್ ಅದನ್ನ ಬುಕ್ಕ.
ಓ ಹೋ.
ಆ ಬುಕ್ ತಗೊಂಡ ನಾ ನಡ್ಕೋತ ಬರತೀನಿ. ನಮ್ಮ ಸಾಬೋಣ್ಣ ರೀ ಬಾಬಾನಗರಿಗೆ ಹಾಡ್ತಾರಲ್ರಿ ಇವ್ರೇ, ಇವ್ರ ಹಾಲ್ ತಗೊಂಡ ಬಿಜ್ಜರಿಗೆ ಹೊಂಟಿದ್ರು ಸರ್.
ಹಾ ಹಾ ರೀ. ಹಾ. ಸರಿ.
ಆ ಇಬ್ರಿಗೆ ಹಾದ್ಯಾಗ ಭೇಟಿ ಆಯ್ತ್ರಿ ಸರ್. ಅಲ್ಲಿ ಭೇಟಿ ಆದ ಕೂಡ್ಲೆ ಇದ್ ಏನ್ ಅಂತ ಕೇಳ, ನಾ ಪುರಾಣ ಐತೇನ್ರಿ ಸರ್ ಅಂತ. ಈ ಪುರಾಣ ಇದ್ರ ನಮ್ ಹಾಡ್ಕೆ ಉಪಯೋಗ ಆಕತೇನೋ. ಇವ್ರ ಅಲ್ಲಿ ತೋಟದಾಗ ಒಂದ್ ಚಪ್ರ ಹಾಕಿ ಹೊಸ ಮ್ಯಾಳ ಮಾಡಿ ಕಲೀಲಾಗ್ತಿದ್ರ ಸರ್.
ಆಯ್ತ್. ಹಾ ಹಾ ಹಾ.
ಇವ್ರ ಏನಂದ್ರ ಸರ್, ಆ ಪುರಾಣ ತೋಳು ಸಂಬಂಧ ಏ ನಿನ್ ನಮ್ ಮ್ಯಾಳ್ನ್ಯಾಗ ಕೂಡಿಸ್ಕೋತಿ, ನಮ್ ಮ್ಯಾಳ್ನ್ಯಾಗ ಬಾ ನೀ ಅಂದ್ರ ಸರ್. ಈ ಪ್ರಥಮದಲ್ಲಿ ನಾ ಡೊಳ್ಳಿನ ಹಾಡ್ಕೆ ಒಳಗ್ ಪಾದಾರ್ಪಣೆ ಮಾಡ್ಬೇಕಾದ್ರ ಸಾಬೂರ್ಣ ಕಾಣ್ರಿ ಸರ್.
ಸಾಬಾನಗೌಡ್ರು ಅಂದ್ರೆ ಅವ್ರು ಸಾಬಾನಗಳು ಅಂದ್ರೆ ಏನ್ ಸಾಮಾನ್ಯ ಕಲಾವಿದ್ರ ಅಲ್ರಿ ಅವ್ರು.
ಹಾ,
ಒಬ್ಬೊಬ್ರು ಹಿರಿ ಕಲಾವಿದ್ರೊಳಗ ಡೊಳ್ಳು ಬಾರ್ಸೋದಾಗ್ಲಿ ಒಂದ್ ಬಹಳ ದಿವಸದಿಂದ ಅವ್ರ ಸೇವೆ ಅದಾರ ಇದ್ರಾಗ ಕಲೆದೊಳಗ.
ಹೌದ್ ಸರ್. ಅವ್ರ ಎಲ್ಲಾ ಕಲೆದೊಳಗ ಡೋಳ್ ಬಾರ್ಸದ್ರದಾಗ್ಲಿ, ಡಗ್ಗ ಆಗ್ಲಿ, ತಾಳ ಆಗ್ಲಿ, ಮತ್ತ ಮಾರ್ಗ ಹಾಡದ್ರೊಳಗ ಅಂತ್ರ ಈಗ ಸದ್ದ ಈ ಸುತ್ತ ಹಳ್ಳ್ಯಾಗ ಎತ್ತಿದ ಕೈ ಸರ್.
ಹಾ ರೀ. ಹಾ
ಮಾರ್ಗ ಅಂದ್ರ ಈಗ ಸದ್ಯ ಇಲ್ಲಿ ಸ್ಟಾರ್ಟಿಂಗ್ ಹಚ್ಚಿದ್ರಂದ್ರ ಹಿಂದಕ್ಕೇನ ಹಾಡ್ತಿದ್ರ ಸರ್, ಮಾರ್ಗದ ಮುಂದ್ ಮಾರ್ಗ, ಹಂಗ ಮಾರ್ಗದ ಮಾ ಮುಂದ್ ಮಾರ್ಗ ಹಾಡ್ಲಕ್ಕ ಮೂರ್ ದಿವ್ಸ ಆದ್ರೂ ಹಾಡ್ತಾನ ಸರ್.
ಹಾ ಹಾ ರೀ. ಹಾಡ್ತಾರ್ರಿ.
ಹಾನ್ ಸರ್.
ಆದ್ರೆ ಈಗ ಯಾರಿಗಾರ ಹಾಡಾಕ್ ಬರಲ್ರಿ. ಅಂದ್ರೆ ಈಗ ನೀವು ಹಾಡ್ ಬಿಟ್ಟದ ಹಿಡ್ಕೊಂಡು ಮತ್ತ ಮುಂದ ಹಾಡೋದ್ರಲ್ಲ, ಅದೇ ಈಗ ಯಾರಿಗ್ ಬರಲ್ರಿ
ಈ ಹಾನ್ ಈಗ ಯಾರಿಗ್ ಬರಲ್ಲ ಸರ್. ಈಗ ಬಾಳ ಅಂದ್ರ ಒಂದ್ ಮೂರ್ ಸಂಜೆದ್ ಹಾಡ್ತಾರ ಸರ್.
ಅಷ್ಟೇ.
ಹಾನ್ರಿ. ಅಷ್ಟ್ರೊಳಗ ನಾವೆಲ್ಲ ಈಗ ಏನ್ ಅದೀವಲ್ರಿ ಸರ್, ಸಣ್ಣ ಕಲಾವಿದರು ಎಲ್ಲಾರ್ದು ಅಷ್ಟೇ ಇದ್ರಿ ಸರ್. ಈಗ ನಮ್ಮ ಕಲಾವಿದ್ರ ಆ ಜೋಡಿ ಒಳಗ ಮಾರ್ಗ ಮಾರ್ಗ ಹಾಡ್ಲಪ್ಪ ಅಂದ್ರ ಈಗ ಸದ್ ನಮ್ಮ ಬಾಬಾನಗರ ಸಾಬಣ್ಣ ಒನ್ ನಂಬರ್ ಸರ್.
ಸಾಬು ಅಣ್ಣ. ಹಾ ಹಾ ರೀ.
ಅಂತ ಮುಂದ್ ಏನಾಯ್ತರ ಸರ್, ನಮ್ಮ ಮ್ಯಾಲ್ನ್ಯಾಗ ಬಾನಿ ಅಂತ ಹೇಳಿ ಅವತ್ ನಾನು ಸಂಜೆ ಮಾಡಿ ಕರ್ಕೊಂಡ್ ಹೋದ್ರಿ ಸರ್.
ನಾವ್ ಹೆಬ್ಬಟ್ಟಿನವ್ರಿ ಹಾಡ ಓದಿ ಕಲ್ಸೋದು ನಮಗ ಹಬ್ಬ ಬರುತ್ತೆ.
ಹ್ಮ್
ಅಪ್ಪಪುರದಾಗ
ಯಾನ್ ಹಿಡ್ಕೊಂಡ್ರಿ ಆಯ್ತ ಹಂಗ.
ಸಕ್ಸಸ್ ಆಕೋತ ಹೋಯ್ತ್ರ.
ಆಯ್ತು ಸರ್. ಅಲ್ಲಿ ನನ್ ಕರ್ಕೊಂಡ್ ಹೋದ್ರಿ. ಕರ್ಕೊಂಡ್ ಹೋಗಿ ಆ ಸುಮ್ ಮಹಾಭಾರತ ಅಂದ್ರನು ಕೂನಿಲ್ಲ, ಹಾಲ್ ಮತ ಅಂದ್ರ ಕೂನಿಲ್ರಿ ಸರ್ ನನ್ಗ.
ಹಾಲ್ ಮತ
ಏನ್ ಮಾಡಿದ್ರ ಮಹಾಭಾರತ ಪುರಾಣ ಓದಾಕ್ ಹಚ್ಚಿದ್ರ. ಆಯ್ತ್ ಇಲ್ಲಿ ಒಮ್ಮೆ ನಗರಸಿದ ಗುಡಿಯಾಗ ಚರ್ಚೆ ಆಗಿದ್ರಿ ಸರ್. ಅದ ಪದ್ಮಗುಣನ ಎಂಬತ್ನಾಲ್ಕು ಮಂದಿ ಮಕ್ಕಳ ಹೆಸರು ಏನ್ ಅಂತ ಹೇಳ್ರಿ.
ಹೆಸರು.
ಏ ಇದ್ರಾಗ ಐತ್ಲೆ ಅನ್ರಿ ನಾ. ಅದೇನ ಓದ್ ಹೇಳ ಅಂದ್ರಿ. ಓದ್ ಹೇಳಂದ್ರ ಎಂಬತ್ನಾಲ್ಕ್ ಮಂದಿ ಮಕ್ಕಳ ಹೆಸರು ಸುಮ್ ಅಂತ ಹೇಳಿ ಕೌರವ್ರ ನೂರ ಒಂದ್ ಮಂದಿ ಮಕ್ಕಳ ಒಳಗಿನ ಹೆಸರು ಹೇಳ್ಬಿಟ್ರಿ ಸರ್ ನಾ. ಸುಳ್ಳು ಹೇಳ್ಬಿಟ್ರ ಅಂದ್ರ ಇವ್ರಿಗೆ ನಂಬ್ಸೋ ಸಂಬಂಧ ಹೇಳೀನಿ ಸರ್ ನಾನು.
ನಮ್ಸ ಸಮ
ಸುಳ್ಳು ಹೇಳ್ಬಿಟ್ನ್ರಿ. ಅದ್ರ ಮ್ಯಾಲ ಹಂಗ ನಂಬಿಕೆ ಏ ಇಲ್ಲ ನೀನ್ ನಮ್ಮ ಮ್ಯಾಲ್ನಾಗ ಬಾ ಅಂತ ಹೇಳಿ ಕರ್ಕೊಂಡೋಗಿ ಪ್ರಥಮದಲ್ಲಿ ನನ್ಗ್ ಮಾತಾಡ್ಲಕ್ ಹಚ್ಚಿದಾರ ಇವ್ರು ಸರ್.
ಹಚ್ಚಿದಾರ. ಈ ಫಸ್ಟ್ ಇಲ್ಲೇ ಪ್ರಾರಂಭ ಆಗಿದ್ರಿ.
ಹಾ, ಇವರಿಂದ ಮಾತಾಡ್ಲಕ್ಕ ಚಾಲೂ ಆತ್ರಿ ಸರ್. ಹಂಗ ನಗರ್ಸಿದನ್ ಪುಣ್ಯದಿಂದ ಬೆಳಿತಾ ಬೆಳಿತಾ ಮ್ಯಾಲ್ನ್ಯಾಗ ಹೋದ್ರಿ ಸರ್. ಮ್ಯಾಲ್ನ್ಯಾಗ ಹೋಗಿ ಮುಂದ ಬರ್ತಾನ ಸ್ಥಿತಿ ಒಳಗ ಸರ್.
ಬರ್ತಾನ್ರಿ.
ಮನ್ಯಾಗರೆ ಯಾರು ಒಟ್ಟ
ಯಾರು?
ನಾನ್ ಜೋಡಿ ತೆಗೆದು ತೊಗೊಂಡ್ ಹೊಂಟಿನಿ ಅಂತ ದಿನ
ಇದಕ್ಕ
ಹ್ಞೂ ರೀ.
ಕೆಲ್ಸಕ್ಕ ಮಧ್ಯಾಹ್ನ ತನ.
ಹಾ ಕೆಲ್ಸಕ್ ಹೊಕ್ಕಿದ್ರಿ. ಮಧ್ಯಾಹ್ನ ತನ ಕೆಲ್ಸಕ್ ಹೋಗೋರ್ರಿ. ಆ ಗುತ್ತಿಗಿ ಪಗಾರ ಹಿಡ್ದು ಗುತ್ತಿಗಿ ಪಗಾರ ತಗೊಂಡ್ ಬಾಳೆ ಆಯ್ತಂದ್ರ ಒಬ್ರು ಕಲಾವಿದರ ಕಡೆ ಹೋಗಿ ಬಿಡೋರ್ರಿ ಹೇಳಲಾರ್ದ್ರಿ. ಹಾನ್ರಿ. ಹಜರಿ ಪಗಾರ ಮನ್ಯಾಗ ಕೊಡೋರಿ ಸರ್.
ಹ್ಮ್ ಹ್ಮ್.
ಹಿಂಗ್ ಮಾಡಿ ಕಲ್ತೀವ್ರಿ. ಕಲ್ತ ಸ್ವಲ್ಪ ಬೆಳಕಿಗೆ ಬಂದೇವ್ ಅನ್ಕೂಡ್ದ ನಮ್ ಬಿಜ್ಜರಗಿ ಸ್ವಾಮಿನಿಂಗ್ ಮಾಮ ನಮ್ ಮ್ಯಾಲ್ನ್ಯಾಗ ಕರ್ಕೊಂಡ್ರಿ ಸರ್. ನಾವು ಈ ಕರ್ನಾಟಕ ಎಲ್ಲಾ ಬೆಳಿಬೇಕಾದ್ರ ಕರ್ನಾಟಕದಾಗ ಮಾಮಾ ಕಲಾವಿದರೆಲ್ಲ ನಮ್ ಪರಿಚಯ ಆಗ್ಬೇಕಾದ್ರ ಬಿಜ್ಜರಗಿ ಸೋಮಲಿಂಗ ಮಾಮನ ಪುಣ್ಯ ರೀ.
ಅವ್ರ.
ಇಡೀ ನಮ್ ಕರ್ನಾಟಕ ಎಲ್ಲಾ ತಿರುಗಿಸಿ ಇಡೀ
ಏ ಒಂದೇ ನಮ್ಮಿಬ್ಬರನ್ನ ತಗೊಂಡ್ರಿ.
ಹ್ಮ್
ಕರ್ನಾಟಕದಾಗ ಹೆಸರು ಮಾಡಿದವ್ರು ಅವ್ರ ಸರ್.
ಹ್ಮ್ ಹ್ಮ್.
ಅವರಿಂದ ನಮ್ಗೆ ಇಡೀ ಕರ್ನಾಟಕ ಎಲ್ಲ ನಮ್ಗೆ ಪರಿಚಯ ಆಯ್ತು.
ಏ ಬಾಳ.
ಈ ಹಾಲ್ ಮತದ ಒಂದ ಅನ್ನ ಉಣ್ಬೇಕಾದ್ರ, ಹಾಲ್ ಮತದ ಒಂದ್ ಸೇವಾ ಮಾಡುವಂತ ಫಲ ನಮ್ಗ್ ದೊರಕ್ಬೇಕಾದ್ರ ಬಿಜ್ಜರಗಿ ಸ್ವಾಮಿ ಮಾಮ.
ಸೋಮಲಿಂಗ ಕಾಕ.
ಹಾ,
ಹೌದ್ರಿ ಸರ್,
ಆದ್ರ ಅವ್ರು ಇನ್ನೂ ಹತ್ತ್ ಇಪ್ಪತ್ತು ವರ್ಷದ ಹುಡುಗರ್ಗತ್ಲೇನ ಅದಾರಲ್ರಿ ಸೋಮಲಿಂಗ ಕಾಕ.
ಹೌದ್ರಿ ಸರ್.
ಏನಾದ್ರೂ ಬೇಕಾದ್ರ ಬರ್ಲಿ.
ಜಿಗಿದಾಡಿ ಹಾಡ್ತಾರ್ರಿ.
ಅವ್ರದ್ ಹೆಂಗದ್ರ ಸರ್ ಹೆಬಿಟ, ಆ ನಾವು ನೀವು ಏನ್ ಮಾಡ್ತೀರಿ ಸರ್, ಇವತ್ ಹಾಡಿದ್ವಿ ಅಂದ್ರ ಮರ್ದಿವ್ಸ ನಮ್ಮನ್ನ ಹಚ್ಚ್ರಿ ಅಂದ್ರ ನಾವ್ ಮ್ಯಾತ್ಕ ಹಾಕಿವ್ರಿ ಸರ್.
ಹ್ಮ್ ಹ್ಮ್ ರೀ.
ಅವ್ರದ್ ಹಂಗಿಲ್ರಿ ಸರ್. ಇವತ್ತಿನ ದಿವ್ಸ ಮ್ಯಾತ್ಕ ಹಾಡ್ತಾನ್ರಿ, ಮರ್ದಿವ್ಸ ಹಚ್ಚ್ರ ಅದಕ್ಕೆ ಹೆಚ್ಚಿಗೆ ಹಾಡ್ತಾನ್ರಿ, ಮಳ್ಳ ಮರ್ದಿವ್ಸ ಹಚ್ಚ್ರ ಅದಕ್ಕೆ ಹೆಚ್ಚಿಗೆ ಹಾಡ್ತಾರ ಸರ್.
ಮತ್ತ್ ಏರ್
ಹೆಚ್ಚಿಗೆ ರೀ, ಒಟ್ಟ ಹೆಚ್ಚಿಗೆ.
ಹಾನ್ರಿ, ಹೆಚ್ಚಿಗೆ ಹಾಡ್ಕೋತ ಹೋಗ್ತಾರ್ರಿ, ಕಡಿಮೆ ಆಗಂಗಿಲ್ರಿ.
ಕಡಿಮೆ ಆಗ.
ನಮ್ದ್ ಏನಾಕದ್ರಿ ಸರ್, ಕಡಿಮೆ ಆಕೇರಿ ಸರ್.
ಹಿಂಗೈತ್ರಿ ಅವ್ರದ್ರಿ.
ಅಂದ್ರ ಅವ್ರದ ಅವ್ರದ ದೇವ್ರ ಮೇಲೆ ಅಷ್ಟು ಭಕ್ತಿನೂ ಐತಿ, ಮತ್ತ ಅವ್ರಿಗೆ ದೇವ್ರದಷ್ಟು ಒರವುನು ಐತ್ರಿ ಅವ್ರಿಗೆ.
ಹೌದೌದು ಸರ್. ಎಲ್ಲಾರು ಬೆಳಿಬೇಕಾದ್ರೆ ಮೂಲ ಕಾರಣ ದೇವ್ರ ಅವರು ಸರ್.
ದೇವ್ರ ವರ.
ದೇವ್ರ ವರದಿಂದ ಎಲ್ಲಾರು ಬೆಳಿದ್ರಿ ಸರ್. ನಮ್ಗಾದ್ರು ಮತ್ತೆ ನಗರ ಸಿದ್ದನವ್ರು ರೀ.
ಹಾ ನೋಡ್ರಿ, ನಿಮ್ಮಲ್ಲಿನೂ ಒಂದು ವಿಷಯ ಹೆಂಗದ್ರಿ, ನೀವು ನಗರ ಸಿದ್ದನ ಹೆಸರದ ಯಾವ್ದಕ್ಕೊಂದ್ ನಮ್ಮ ಹಾಡ್ಕಿ ಸಂಘಕ್ಕಾಗಲ್ರಿ, ವಾಲಗ ಸಂಘಕ್ಕಾಗಲ್ರಿ, ಒಂದ್ ಯಾವ್ದಾರ ಒಂದ್ ಸಂಘಕ್ಕ ನಗರ ಸಿದ್ದನ ಹೆಸರಿಟ್ಟ ತಕ್ಷಣ ಇವತ್ತ ದೇಶದಂತೆ ಬಾಬಾನಗರ ಎಲ್ಲಿ ಐತಿ ಅನ್ನೋದು ಗೊತ್ತಾಗ್ಯದಲ್ರಿ.
ಹೌದ್ ಹೌದ್ರಿ ಸರ್.
ಗೊತ್ತಾಗತ್ರಿ.
ಈಗ ನಮ್ಮಲ್ಲಿ ನಗರ ಸಿದ್ಧ ಅಂದ್ರ ಹೆಂಗದನಪ್ಪ ಅಂದ್ರ ಸರ್, ಎಲ್ಲಾ ದೇವರಗಳ ಶಿಕ್ಷೆ ನಾಳೆರೆ ಆಗ್ಬೋದು, ಯಾವಾಗರೇ ಆಗ್ಬೋದು ಸರ್.
ಕಲಾವಿದರಿಂದ ರೀ.
ನಗರ ಸಿದ್ಧದ ಶಿಕ್ ಶಿಕ್ಷೆ ಹೆಂಗೈತಪ್ಪ ಅಂದ್ರ ಬೆಂಕ್ಯಾಗ ಕೈ ಇಟ್ಟಂಗ್ರಿ ಸರ್.
ಕೈ ಇಟ್ಟ ಸುಟ್ಟ ಬಿಡ್ತದ ಇಟ್ಟ ತಕ್ಷಣ
ಬೆಂಕಿ ಎಷ್ಟ್ ಜಲ್ದಿ ಸುಡದಲ್ರಿ ಸರ್, ಅವನ ಸತ್ಯ ಅಷ್ಟು ಜಲ್ದಿ ತಿಳಿದು ಬಿಡ್ತಾರ ಸರ್. ಈಗ ಇಲ್ಲೇ ಕಲಿಯುಗದಾಗ ಕರ್ನಾಟಕದಾಗ ಎಲ್ಲಿ ಇಲ್ರಿ ಸರ್, ನಮ್ಮಲ್ಲಿ ನೀರಿನೊಳಗ್ ದೀಪ ಉರಿತೈತಿ ಸರ್.
ದೀಪ ಉರಿತದ್ರಿ.
ಸತ್ಯಗೆ ಸದ್ದ ನೋಡಾಕ್ ಸಿಗ್ತದ ಸರ್.
ಹ್ಞೂ ರೀ.
ಅಂತ ಸತ್ಪುರುಷರಿ.
ಹಾ, ಅದು ಕೇಳಿವ್ರ ನಾವ್ ಇಲ್ಲಿ ಬಿಜಾಪುರದವ್ರ ಮೈತಾನದೊಳಗ ಆ, ದೀಪ ಇನ್ನೂ ಉರಿತದ ಅಂತಾರಲ್ಲ.
ಹೌದ್ರಿ ಸರ್. ಇನ್ನೂ ಉರಿತಾರ ಸರ್, ನೋಡಾಕ್ ಸಿಗ್ತದ್ರಿ ಸರ್.
ಹ್ಞೂ ರೀ.
ಈಗ ಯಾವಾಗ ಬಂದ್ರು ನಿಮ್ಗ್ ನೋಡಾಕ್ ಸಿಗ್ತದ್ರಿ ಸರ್.
ಹ್ಞೂ ರೀ.
ಅಂತ ಸತ್ಪುರುಷ ಅದನ್ರಿ. ಅವನ ಮ್ಯಾಲ ನಂಬಿಕೆ ಇಟ್ಟ ಯಾವ ಕಲಾವಿದ ದುಡ್ಕೊಂಡನ್ರಿ, ನೀವ್ ಹೇಳಿದ ಪ್ರಕಾರ ಕರ್ನಾಟಕ ಎಲ್ಲ ಹೆಸರು ಆಗ್ಲಾಕೆ ಬೇಕ್ರಿ ಸರ್, ಆಗಾಕ ಬೇಕ್ರಿ ಸರ್.
ಆಗಾಕ ಬೇಕ್ರಿ. ನೋಡ್ರಿ, ಅಂತ ಒಂದು ದೇವಸ್ಥಾನ ಅಂದ್ರೆ ಇಲ್ಲಿ ಬಾಬಾನಗರ ಅಂದ ತಕ್ಷಣ ನಮಗ್ ನೆನಪ್ ಬರೋದ್ರಿ ಈ ನಗರ ಸಿದ್ಧ ಮತ್ತ ಅಲ್ಲಿ ಕೆಳಗಡೆ ಒಂದು ಇಸ್ಲಾಂ ಧರ್ಮದ ದೇವಸ್ಥಾನ ಅದಲ್ಲ,
ಪಾಣಿ ಸಾಬ್ ಅದಾರ ಸರ್.
ಪಾಣಿಸಿ.
ವಾಲಿ ಸಾಹೇಬ್ರಿ.
ಹೌದ್ರಿ ಸರ್,
ಹಾ, ಅದ ಬಾಬಾ ನಗರ ನಗರ ಸಿದ್ಧಗ ಮತ್ತ ಅದಕ್ಕ ಒಂದು ಬಾಬಾ ನಗರಕ್ಕ ಬಹಳ ಒಂದು ಎರಡು ಮೂರು.
ಹೌದ್ರಿ ಸರ್. ಅವ ಬಾಬಾ, ಇವ ನಗರ್, ಇಬ್ರು ಅವ್ರ ಗ್ರಾಮದ ಒಂದ ಕೌಲ್ಗಾರ್ರಿ.
ಹಾ, ಸಿಕ್ಕರಿದ್ದ. ಹಾ ರೀ.
ಹೌದ್ರಿ ಸರ್,
ಅಂದ್ರ ಅಷ್ಟೊಂದ್ ಎರಡು ಇದನ್ನ ಹಾಕವಲ್ರಿ.
ಹೌದ್ ಹೌದ್ರಿ ಸರ್.
ಹಾ ರೀ. ಅಂತ್ರಿ ಈಗ ನೀವು ರೀ ಹಾಡ್ಕಿ ಜೀವನ ಪ್ರಾರಂಭ ಮಾಡಿ ಮುಂದಕ್ ಹಂಗ ಹೊಂಟಿದ್ರಿ. ಇನ್ ಕೆಲವು ದಿವ್ಸದಾಗ ಅಂದ್ರ ಈಗ ಹಾಡ್ಕಿ ಏನಾರ ಏನು ಬಿಡ್ಬೇಕನ್ನೋ ಲೆಕ್ಕಕ್ಕನು ಯಾವಾಗರೆ ಅನ್ಸಿರ್ಬೋದಲ್ರಿ?
ಹಾಡ್ಕಿ ಬಿಡ್ಬೇಕಂತ ಹಿಂಗೇನಿಲ್ರಿ ಸರ. ನಾವು ಹಾಡ್ಕಿ ಕಲಿಬೇಕು, ಹಾಡ್ಕಿ ಬಿಡ್ಬೇಕು ಅನ್ನತ ನಮ್ ಸ್ವಾಧೀನ ಅಲ್ರಿ ಸರ್.
ಹ್ಮ್.
ಅದೊಂದ ನಿಮ್ಮಂತವ್ರ ಎಲ್ಲಾರ ಹಿರಿಯರ ಪುಣ್ಯ, ದೈವದ ಒಂದು ಇಚ್ಛೆ ರೀ. ಆ ದೈವದ ಇಚ್ಛೆ ಬಂದಿರತಕ್ಕಂತ ಒಂದ ಆ ತಾಯಿಯ ಹಾಲ್ ಮತದ ಸೇವಾ ಮಾಡುವಂತ ಒಂದು ಭಾಗ್ಯ ನಮ್ಗ್ ದೊರಕೇತ್ಪ ಅಂದ್ರ ನಮ್ಮ ಕೈಯಿಂದಂಕ್ರೆ ಬಿಡಲ್ಲ ಸರ್.
ಬೇಡ.
ನಮ್ಮ ಶಕ್ತಿ ಎಲ್ಲಿಂದ ಇರ್ತೈತಿ, ಎಲ್ಲಿ ತನ ಇರ್ತೈತಿ, ಅಲ್ಲಿ ತನನು ಹಾಲ್ ಮತದ ಸೇವಾ ಮಾಡ್ಬೇಕನ್ನಂತ ನನ್ನೊಂದು ಆಸೆ ಇದ್ರಿ ಸರ್.
ಆದ್ರೆ ಎಲ್ಲೋ ಒಂದ್ ಕಡೆ ಬಾಬಾನಗರ ಲಕ್ಷ್ಮಣ್ ಮಾಸ್ತರ ಯಾವ್ದೋ ಒಂದು ವೇದಿಕೆ ಮೇಲೆ ಹೋದ ತಕ್ಷಣ ಆ ಆ ಕಡೆ ಮ್ಯಾಳ ಇತ್ತಂದ್ರ ಆ ಆ ಕಡೆ ಬಾಜು ಮ್ಯಾಳದ ಜೋಡಿ ಆ, ಪ್ರಶ್ನೆ ಉತ್ತರಗಳನ್ನ ಕೇಳ್ಬೇಕಾದ್ರ ಬಟ್ ಲಕ್ಷ್ಮಣ್ ಮಾಸ್ತರ್ ದಂಡೆ ಅದು ಉತ್ತರ ಐತಿ ಇಲ್ಲೋ ಗೊತ್ತಿಲ್ಲ, ಬಟ್ ಎಲ್ಲಾನು ಇಂಥವ್ರಂಗ ತಡ ತೋಡವಾಗಿ ಮಾತಾಡಿ ಬಿಡ್ತಾರಲ್ಲ, ಅದು ಎಷ್ಟು ನೀವು ಅದನ್ನ ಮ್ಯಾನೇಜ್ ಮಾಡ್ತೀರ ಅಂತ
ಅದು ಹೆಂಗಂದ್ರ ಸರ್, ನಂದೊಂದು ಹೆಬಿಟ್ ಹೆಂಗೈತಿ ಅಂದ್ರ ಸರ್, ಭಗವಂತ ನನ್ ಸ್ಟೇಜ್ ಮೇಲೆ ಏನ್ ಬುದ್ಧಿ ಕೊಡ್ತಾನ ಅಷ್ಟೇ ಮಾತಾಡ್ತೇನ್ರಿ ಸರ್.
ಅಷ್ಟೇ.
ಇಲ್ಲದ ಮಾತಾಡಿ ಅವ್ರ ಕೈಯಾಗ ಸಿಗ್ಬಿದ್ದು ಆಮೇಲೆ ಸ್ಟೇಜ್ ಎಲ್ಲಾ ಮೈ ಮೇಲೆ ಹೊಕ್ಕೊಂಡು ತಪ್ಪಾಯ್ತು ಹೇಳಿ ಅನ್ನೋ ಸ್ಟೇಜಿಗೆ ಬರಲ್ರಿ ಸರ್.
ಹಾ.
ನಾನು ಅಂತೇಳಿ ನೂರಕ್ ನೂರು ಇತ್ತಪ್ಪ ಅಂದ್ರ ಅಷ್ಟ ಕಡೆ ಸಾವಿರ ಮಂದಿ ಎದ್ರುನು ನಾ ಕೇಳಲ್ರಿ ಸರ್. ಹಾ, ಕೇಳಲ್ರಿ ಸರ್.
ಕರೆಕ್ಟ್ ಇಲ್ರಿ, ಇಡೀ ಸಭಾ ಇದ್ರು.
ನನ್ನ ಹತ್ತಿರ ಇರ್ಲಿಕ್ಕಂದ್ರ ಒಬ್ಬ ಸಣ್ಣ ಹುಡುಗ ಹೇಳಿದ್ರು ಒಪ್ಕೊಂಡ್ ಬಿಡ್ತೀನಿ ಸರ್. ನಂದ ಇದು ಒಂದೇ ಹೆಬಿಟ್ರಿ ಸರ್. ಆಮೇಲೆ ಆ ಮ್ಯಾಳಗತೆ ಈ ಮ್ಯಾಳಗತ್ಲೆ ನಾವ್ ಮಾತಾಡ್ಕೊಂಡು ಮಾಡೋನು ಹಂಗ್ ಮಾಡೋನು ಹಿಂಗಿಲ್ರಿ ಸರ್.
ಹಿಂಗೇನ್
ಭಗವಂತ ನನಗ್ ಬುದ್ಧಿ ಕೊಟ್ರ ಬರ್ತೈತಿ ಅಂತ ಹೇಳ್ತೇನ್ರಿ. ಬುದ್ಧಿ ಇರ್ಲಿಕ್ಕಪ್ಪ ಅಂದ್ರೆ ನನಗೆ ಇದು ಬರಂಗಿಲ್ಲ ಹೇಳತ್ ಹೇಳ್ತೇನ್ರಿ ಸರ್.
ಹಾ, ಅದ ಅನ್ನೋದ್ರ ನಾವ್ ಬಹಳ ಇಂಪಾರ್ಟೆಂಟ್. ಯಾಕಂದ್ರ ನಾ ಭಾರಿ ಓದಿದೇನು ನನಗ್ ಗೊತ್ತದ ಅಂತೇಳಿ ಅನ್ನಂಗಿಲ್ಲ ಅಲ್ರಿ ನೀವು.
ಹಂಗಿಲ್ರಿ ಸರ್.
ನಿಮ್ದ್ ಹೆಂಗ ನನಗ್ ಗೊತ್ತಿತ್ತಪ್ಪ ಅಂದ್ರೆ ಇದ್ ಗೊತ್ತೈತಿ, ಇಲ್ಲ ಅಂದ್ರೆ ನೀವು ಹೇಳ್ರಿ ನನಗ್ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರಲ್ಲ.
ಹೌದ್ ಸರ್, ಹೌದ್ರಿ ಸರ್,
ಅಂದ್ರ ಮನುಷ್ಯ ಮರುವಿಗೆ ಬಿದ್ದು ಸೋಲ್ಬಾರ್ದ್ರಿ.
ಹೌದ್ ಹೌದ್ರಿ ಸರ್. ಯಾಕಂದ್ರ ನೋಡ್ರಿ ಸರ್, ಈಗ ಸಾವಿರಾರು ಮಂದಿ ನಮಗ ಅಭಿಮಾನಿಗಳು ಇರ್ತಾರ ಸರ್.
ಹೌದ್ ಹೌದ್ ಹೌದ್ರಿ.
ನಾವು ಸ್ಟೇಜ್ ಮೇಲೆ ಮಾತಾಡಾಗ ಆಚೆಕಡೆ ಮ್ಯಾಳಿಗೆ ಅಭಿಮಾನಿಗಳು ಇರ್ತಾರ, ಈಚೆಕಡೆ ಮ್ಯಾಳಿಗೆ ಅಭಿಮಾನಿಗಳು ಇರ್ತಾರ ಸರ್.
ಈಚೆ ಮ್ಯಾಳಿಗೆ
ಅಟ್ ಎಲ್ಲಾ ಅಭಿಮಾನಿಗಳಿಗೆ ಹುರಿದುಂಬಿಸಿ ಅವ್ರನ್ನೆಲ್ಲ ಕೂಗ್ ಹೊಡ್ಲಕ್ ಹಚ್ಚಿ ಪಟ್ಕನ ನಾವ್ ಬಿದ್ದೀವಿ ಅಂದ್ರೆ ಇಡೀ ಅಭಿಮಾನಿಗಳೆಲ್ಲ ಸತ್ತಂಗ ಆಕತ್ರಿ ಸರ್.
ಅವ್ರದ್ ನಾರಾಜ್ ಆಗಿಬಿಡ್ತದ್ರಿ.
ಹಾ ಹೌದ್ರಿ ಸರ್. ಅವ್ರಿಗೆ ಅವಮಾನ ಆಗೋಕ್ಕಿಂತ ಪೂರ್ವದಲ್ಲಿ ನಾವ್ ಆ ಸ್ಟೇಜಿಗೆ ಹೋಗೋಕ್ಕಿಂತಾನು ನಮ್ಮ ಹತ್ತಿರ ಇರ್ಲಿಕ್ಕಪ್ಪ ಅಂದ್ರೆ ಒಪ್ಕೊಂಡ್ ಬಿಡ್ರಿ ಸರ್, ಒಪ್ಕೊಂಡ್ ಬಿಡ್ರಿ ಸರ್.
ಇಲ್ಲ ಅಂತೇಳಿ ಒಪ್ಕೊಂಡ್ಬಿಡ್ರಿ. ಆ ಕೆಲವು ಜನ ವಿಚಾರ ಮಾಡ್ತಾರಲ್ರಿ, ಅಂದ್ರೆ ನಮ್ಮ ಹತ್ರಲಿ ಇಲ್ಲ ಐತಂದ್ರ ಇಲ್ಲ ಅಂತ ಅನ್ನೋದ್ ಹೆಂಗ ಅಂತೇಳಿ ಅಂತ ಯಾವ್ದೋ ಒಂದು ಮಾತಿನೊಳಗ ಹಕ್ಕಿ ಹೊಡ್ಯಾಕ್ ಹೋಗಿ ಬಿಡ್ತಾರ, ಸಿಕ್ಕೊಂಡ್ ಕುಂದಿರ್ತಾರಲ್ರಿ.
ಹೌದ್ರಿ ಸರ್. ಆಗ ಸಿಗ್ಬಿದ್ದ ಏನ್ ಮಾಡ್ತಾರ್ರಿ, ತಾವ್ ಒಬ್ನೇ ಅವಮಾನ ಆಗುದಿಲ್ರಿ ಸರ್, ಇಡೀ ಅಭಿಮಾನಿಗಳ ಸಹಿತ ಅವಮಾನ ಮಾಡ್ದಂಗ ಆಕತ್ರಿ ಸರ್ ಅದು.
ಲಾಸ್ಟ್ ನಂದ ತಪ್ಪತ ಅಂದ್ಬಿಡುದು.
ಹಾ, ನಂದ ತಪ್ಪ ಹಿಂಗ ಆಗ್ಬಿಡ್ತಾರ ಸರ್. ಅದಕ್ ನಾವ್ ಆ ಸ್ಟೇಜಿಗೆ ಹೋಗಲ್ರಿ ಸರ್. ತಿಳಿದಿತ್ತಂದ್ರ ತಿಳಿದತಿ ಅಂತ ಮಾತಾಡ್ತೇನ್ರಿ, ತಿಳಿದಿರ್ಲಿಕ್ಕ ಇಲ್ಲ ಅಂತ ಮಾತಾಡ್ತೇನ್ರಿ ಸರ್.
ಅರೆ ಅಂದ್ರೆ ನಿಮ್ದ ನಾವು ಬಹಳ ಒಂದ್ ಈಗ ಎರಡ್ ಮೂರ್ ತಿಂಗಳ ಈಚೆ ಕಡೆ ಏನೋರಿ ನಿಮ್ಗೊಂದ್ ಹಾಡ್ಕಿ ನಡ್ದಿತ್ರಿ, ಯಾರಿಗಿ ಆ, ಸೋನ್ಯಾಳ ಕುಲಕರ್ಣಿ ಅವ್ರಿಗೆ ನಿಮ್ಗ್ರಿ.
ಹೌದು
ಹೌದ್ರಿ ಸರ್,
ಹಾ, ಅಲ್ಲಿ ನಡ್ದಾಗ ನೀವ ಆ, ಇದ ಖರೆ ಐತಿ ಅಂತೇಳಿ ನೀವ್ ಹೇಳ್ತಿದ್ರಿ, ಅವ್ ಕೇಳಿದ್ದ ಬೇರೆ ಮತ್ ನಿಮ್ಗ್ ಹೇಳೋದ ಬೇರೆ ಮಾಡಿದ್ರಲ್ರಿ.
ಹೌದ್ರಿ ಸರ್.
ಅಂದ್ರ ಅಂತ ಸಿಚುವೇಶನ್ಗಳನ್ನ ಹೆಂಗ ಹ್ಯಾಂಡಲ್ ಮಾಡ್ತೀರಂತ್ರಿ?
ಅವು ಅಂದ್ರೆ ಹೆಂಗ್ರಿ ಸರ್, ಅಲ್ಲಿ ಹಾಡ್ಕಿ ಹೆಂಗ್ ನಡ್ದಿತ್ತು ಅಂದ್ರ ಸರ್, ಅವ ಆ ಸುನಾಳ ಕುಲಕರ್ಣಿ ಅವ್ರು ಅಂದ್ರ ಅವರು ಶಾಣ್ಯರ ಸರ.
ಶಾನ್ಯರ್ ಅದಾರ್ರಿ.
ಶಾಣ್ಯರಿದ್ರು ಕೂಡ ಆ ನಂದೇನ್ ಐತ್ರಿ ಸರ್, ಅವ್ನ ಸ್ಟೇಜ್ ಮೇಲೆ ಹೆಬಿಟ ಅವ್ರು ಮಾತಾಡ್ತಾನ, ನಾ ಮಾತಾಡಲ್ಲ ಸರ್ ಅವ್ರಿಗೆ ಏನೋ ರೀ. ಅವ್ನ ನನ್ಕೆ ಸಣ್ಣವ್ ಇರ್ಲಿ ದೊಡ್ಡವ್ರ ಇರ್ಲಿ, ಯಾಕಂದ್ರ ನನಗ ನನ್ಗೆ ಏನ್ ಅರಿವೈತಿ ಅಂದ್ರ ಸರ್, ನಾನು ಆ ಸ್ಥಾನದಿಂದ ಬೆಳೆದವ ಸರ್.
ದೊಡ್ಡ ಬೆಳದ
ನಾ ಒಮ್ಮೆ ಈ ಮಟ್ಟಕ್ಕೆ ಬಂದಿಲ್ಲ ಸರ್.
ಹೌದು,
ಮೊದಲು ಸಣ್ಣವ್ರ ಆ ಎಲ್ಲಾರಿಗೆ ಅನ್ಸ್ಕೋತ ಹಿಂಗ ಬೆಳೆದವ್ರು ಸರ್. ಅದಕ್ಕೆ ಆಚೆಕಡೆ ಮಗಲಾಗ ಅವ್ನ್ ಬೇಕಾದ್ರ ಸಣ್ಣವ್ ಇರ್ಲಿ, ಅವ್ನ ಕಾಯ್ಕೊಂಡು ಮಾತಾಡೋದಂತ ನಂದೊಂದ್ ಧರ್ಮ ಐತ್ರಿ ಸರ್. ಅವ ಕುಲಕರ್ಣಿ ಅವ್ರು ಏನ್ ಮಾಡಿದ್ರಂದ್ರ ಸರ್, ಫಸ್ಟ್ ಫಸ್ಟಿಗೆ ಹೋದ ಕೂಡಲೇ ಸಿಕ್ಕಂಗೆ ಮಾತಾಡ್ಬೇಕಂತ ಸರ್. ಅವ ಏ ಹುಚ್ಚಿ, ಆ ಹುಚ್ಚಿ, ಈ ಹುಚ್ಚಿ ಅಂತ ಹೇಳ್ರಿ. ಆ ಉಂಡಾಡುವ ಪದ್ಮ ಇವನ ಯಾರ ದೇವರಿಗೆ ಬಪ್ಪನ ಬಗ್ಗೆ ಪ್ರಶ್ನೆ
ದೇವ್ರಿಗೆ ಬಪ್ಪನ್ ಬಗ್ಗೆ
ದೇವ್ರಿಗೆ ಬರ್ತಾನೆ.
ಮಾಡಿದ್ರ ಸರ್.
ಹಾ, ಅದ ನಡ್ದ.
ಹಾ, ಅವ ನನಗೇನ್ ಕೇಳಿದ ಸರ್, ಔಷಧಿ ಕುಡಿಬೇಕಾದ್ರ ಮದುವೆ ಆದ ಪುರುಷ ಬೇಕಲ್ಲಿ, ಮದುವೆ ಆಗ್ಲಾರ್ದೆ ದೇವರಿಗೆ ಬಪ್ಪಣದ ಆಗಿತ್ತ ಅಥವಾ ಇಲ್ಲ ಅಂತ ಕೇಳಿದ್ರ ಸರ್. ನಾ ಆಗಿಲ್ಲ ಅಂತ ಹೇಳಿನ್ರಿ. ಆಗಿಲ್ಲ ಅಂದ್ರ ಔಷಧಿ ಕೊಡಾಕ್ ಬರಂಗಿಲ್ಲ ಅಂತ ಅವ ವಾದ ಮಾಡ್ದ ಸರ್. ಔಷಧಿ ಕೊಡಾಕ್ ಬರಂಗಿಲ್ಲ ಅಂದ್ರ ನಾ ಏನ್ ಮಾಡೇನ್ರಿ, ಬಡಿವು ಲೀಲಾಮನ ಮಗಳನ್ನ ಔಷಧಿ ಕೊಟ್ಟಾರ ತಂದು ಕೂಸಿನ ಔಷಧಿ ಕೊಟ್ಟಾರ, ಮದುವೆ ಆಗಿತ್ತು ಅನ್ನೋದ್ ಕೇಳೇನ್ರಿ.
ಹಾ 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 ರೀ.
ಔಷಧಿ ಅಂದ್ರೆ ಎರಡು ಒಂದಲ್ರಿ ಸರ್.
ಎರಡು ಒಂದೇ ರೀ.
ಹಾ, ಏ ನಾ ಅದನ್ನ ಕೇಳಿಲ್ಲ ಇದನ್ನ ಕೇಳಿಲ್ಲ ಅಂತ ಅವನ್ ವಾದ ಇತ್ತು ಸರ್ ಅದು.
ಹಾ ನೋಡಿ ಇದು ನಾ ಇದನ್ ಕೇಳಿ ಏನಂತ ಹೇಳ.
ಹಾ.
ಮುಂದೆ ಇದನ್ನ ಕೇಳ್ತಾರೋ ಅನ್ನೋದು ಕಲ್ಪನೆಯಲ್ಲಿ ಮಾತಾಡಿ ಬಿಡ್ತಾರೆ
ಹೌದ್ ಸರ್.
ಹಾ, ಕೆಲವೊಬ್ರು.
ಕೆಲವೊಬ್ರು. ಹಾ, ಇವು ಹಂಗಿಲ್ಲ, ಹ್ಮ್
ಆದ್ರ ನೀವ ಈಗ ನಾವ್ ಹಾ ನಾವ್ ಅದನ್ನ ಏನಂತೇವ್ರಿ, ಈಗ ಲಕ್ಷ್ಮಣ್ ಮಾಸ್ತರ್ ಸ್ಟೇಜ್ ಮೇಲೆ ಹೋಗಿ ಮಾತಾಡ್ಬೇಕಾದ್ರ ಫಸ್ಟ್ ಸಂದಿಗೆ ಹೊತ್ತು ಹೊಂಡತನ ಎಷ್ಟ್ ಸಂದ್ ಬರ್ತಾವ ಗೊತ್ತಾಗಲ್ರಿ.
ಹೌದ್ ಸರ್.
ಬಟ್ ಬೆಳಗ ಆಗುಸ್ತಾನ ಆ ಮುಂದಿನ ಏನೇನ್ ಕೇಳ್ತಾನ ಅನ್ನೋ ಲೆಕ್ಕಕ್ ಒಳಗ ಮಾತಾಡಿ ಬಿಡ್ತಾರಲ್ಲ ಲಕ್ಷ್ಮಣ್ ಮಾಸ್ತರ್.
ಲೆಕ್ಕದ ಮ್ಯಾಗೆ ಮಾತಾಡ್ತಾರೆ
ಆ ಲೆಕ್ಕದ ಮೇಲೆ ಮಾತಾಡ್ತಿರಲ್ಲ.
ಅಂದ್ರ ಹಿಂಗೈತ್ರಿ ಸರ, ಆ ಮಾತಾಡುವಂತ ಮಾಸ್ತರ್ನ ಮೊದಲ್ ಕಲೆ ಏನಿರ್ಬೇಕಂದ್ರ ಸರ, ಆಚೆಕಡೆ ಮಾಸ್ತರ್ ಬಂದ್ ಟೇಜಿಗ್ ನಿಂತ್ ಮಾತಾಡ್ಲಕತ್ತಂದ್ರ ಇವ ಯಾವ ದಾರಿ ಹಿಡ್ದು ಮಾತಾಡ್ತಾನ ಅನ್ನಂತದ್ ಅವನ ಬಗ್ಗೆ ಫಸ್ಟಿಗೆ ಇವ ಟ್ಯಾಲಿ ಮಾಡ್ಕೋಬೇಕ್ರಿ ಸರ್.
ಟ್ಯಾಲಿ ಮಾಡ್ಕೊಬೇಕು.
ಹಾ, ಅಂದ್ರ ಆಚೆಕಡೆ ಅಪೋಸಿಟ್ ಮಾತಾಡಕ್ ಬರ್ತದ ಸರ್.
ಹಾ, ಮಾತಾಡ.
ಮತ್ತ ಅವ ಮಾತಾಡಿದ್ದೆ ನಮಗ ಅರಿವು ಇರ್ಲಿಕ್ಕಂದ್ರ ಮಾತಾಡಕ್ ಬರಲ್ಲ ಸರ್. ಅವ ಟೇಜ್ ಮ್ಯಾಲ ನಿಂತ್ ಮಾತಾಡ್ದಂದ್ರ ಇವ್ ನೀರ್ ಎಷ್ಟೇ ಅದಾವ, ಇವ ಇದೇ ತರ ಮಾತಾಡ್ತಾನ, ಇದೇ ತರ ಮಾತಾಡಿದ್ರೆ ನಮ್ಮ ಆ ಬಾಯಿ ಒಳಗೆ ಇವ ಸಿಗ್ತಾನ ಅಂತೇಳಿ ತಿಳ್ಕೊಂಡು ಮಾತಾಡಿದ್ರ ಅದೇನ್ರಿ ಸರ್. ಓದ್ಕೊಂಡವ್ರು ಭಾಳ ಮಂದಿ ಅದಾರ ಸರ್, ನಾವೇನ್ ಅಷ್ಟು ಓದ್ಕೊಂಡವ್ರು ಅಲ್ಲ ಸರ್.
ಓ, ಎಷ್ಟ್ ಆಗ್ಯದ್ರಿ ಎಜುಕೇಶನ್?
ನನ್ನ ಎಜುಕೇಶನ್ ಅಂದ್ರ ಸರ, ನಾ ಪ್ರಥಮದಲ್ಲಿ ಐದ್ ಆರನೇತೆ ಇದ್ದಾಗ ಹಾಲ್ ಮತದೊಳಗ ನಾ ಸೇವಕ್ ಬಂದಂದವ್ ಸರ್.
ಹಾ ಹಾ,
ಮುಂದ ಎಂಟನೇತೆ ಪಾಸ್ ಆಗಿ ಒಂಬತ್ತನೇತೆಗೆ ಹೋಗಲ್ರಿ ಸರ್. ನಾ ಒಂಬತ್ತನೇತೆಗೆ ಬಿಟ್ ಬಿಟ್ನಿ ಅಂತ. ನಮ್ಮಂತವ್ರು ಎಲ್ಲಾ ಹಾಲ್ ಮತದ ಒಂದ್ ಸೇವಾ ಮಾಡ್ಬೇಕನ್ನಂತ ಒಂದ ಭಾಗ್ಯ ನಮಗ್ ದೊರಕ್ಬೇಕಾದ್ರ ನಮ್ಮ ಹಾಲ್ ಮತದ ಹಿರಿಯರ ಪುಣ್ಯ ಸರ್.
ಪುಣ್ಯ ಬೇಕಾ?
ನಮ್ಮ ಹಾಲ್ ಮತ್ ಈಗ ಸದ್ಯ ಎಲ್ಲಾ ಕಲಾವಿದರ, ನೀವು ಬಹಳ ಕಲಾವಿದರ ಮಂದಿದ ಸಂದರ್ಶನ ತೊಗೊಂಡ್ರಿ ಸರ್. ಅದ್ರೊಳಗೆ ಎಲ್ಲಾರು ಹೇಳ್ಯಾರ ಸರ್. ನಾ ಎಲ್ಲಾರು ಸಂದರ್ಶನ ಕೆಲವು ಕೆಲವು ನಿಮ್ಮ ಯೂಟ್ಯೂಬ್ ಅಂಕ್ರ ನಾ ನೋಡ್ತೀನಿ ಸರ್ ಯಾವಾಗ್ಲೂ.
ಹ್ಮ್
ಕೆಲವು ಕೆಲವು ಕಲಾ ಕಲಾವಿದರ ಹೇಳ್ಯಾರ ಸರ್, ಹೆಸರು ಹೇಳೋದೇನು ಅವಶ್ಯಕತೆ ಇಲ್ರಿ. ಇದ್ರೊಳಗ ನಾ ಫಸ್ಟ್ ಮಾಡಿ, ಈ ಕಲೆ ನಾ ಮಾಡಿ, ನನ್ನಿಂದ ಬೆಳಕಿಗೆ ಬತ್ತು.
ಹ್ಮ್. ಹಾ ಹಾ,
ಹಿಂಗ ನಾವೆಲ್ಲಾ ಏನ್ ಕಲಾವಿದರ ಇದ್ರ ಸರ್, ಮೊದಲ್ ನಮ್ ಮೂಲ ಏನೈತಿ ನಾವ್ ತಿಳ್ಕೊಬೇಕು ಸರ್.
ಎಲ್ಲ
ಹಿಂದಿನ ಹಿರಿಯರ.
ನಮ್ಮ ಹಾಲ್ ಮತಕ್ಕ ತಮ್ಮ ಜೀವನೇ ಮುಡುಪಿಟ್ಟು ಕೊಡುಗೆಗಳನ್ನು ಕೊಟ್ಟಾರ ಸರ್.
ಅದಾರ ರಗಡ್ ಜನ ಹಿರಿಯರ್ ಅದಾರ.
ಅಪಾರವಾದಂತ ಕೊಡುಗೆಗಳು ಕೊಟ್ಟಾರ ಸರ್. ನಾವು ಇಷ್ಟೆಲ್ಲಾ ಹಾಲ್ ಮತದ ಹಾಡವನ್ನ ಹಾಡಿ ನಾವು ಬೆಳಕಿಗೆ ಬರ್ಬೇಕಾದ್ರ ಅವ್ರದ್ ಪುಣ್ಯ ಸರ್.
ಹೌದ್ ಹೌದ್ರಿ.
ಯಾಕಂದ್ರ ನಮ್ಗೆ ಅನುಕೂಲ ಮಾಡಕ್ ಹೆಂಗ್ ಕೊಟ್ಟಾರ ಅಂದ್ರ ಸರ್, ಈಗ ಸದ್ಯ ನಮ್ಮ ವಿಜಾಪುರ ಜಿಲ್ಲಾ ಚಡಚಣ ತಾಲೂಕ ಹೈನಾಳ ಗ್ರಾಮ,
ಹೈನಾಳ ಮುತ್ಯಾರ
ಹೇಳೋದಕ್ಕೆ ಚಲೋ.
ಹೈನಾಳ ಮುತ್ಯವರು ಹಾಡ್ತಿದ್ರು, ಜೇವ್ರ ಚನ್ನಬಸಪ್ಪ ಗೌಡ್ರ.
ಚನ್ನಬಸ್.